ಇವತ್ತೊಂದು ಸ್ನ್ಯಾಕ್ಸ್ ಮಾಡ್ತಾ ಇದ್ದೇನೆ. ಆ, ನೀವೇನು ಮಾಡದಂತದಲ್ಲ, ಆದ್ರೆ ನಾನ್ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತೇನೆ. ಸೊ ನಿಮ್ ಜೊತೆಗೂ ಶೇರ್ ಮಾಡುವ ಅಂತ. ಆ ಇಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಒಂದು ಅರ್ಧದಷ್ಟು ಈರುಳ್ಳಿ, ಹಾಗೇನೆ ಒಂದು ಸಣ್ಣ ತುಂಡು ಶುಂಠಿ, ಹಾಗೇನೆ ಒಂದು ಎರಡು ಕಾಯಿ ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಸೇರಿಸಿ ಇದನ್ನು ನೀರ್ ಹಾಕದೆ ಒಂದು ಪಲ್ಸ್ ತರ ಮಾಡ್ಬೇಕು. ಆ ಜಾಸ್ತಿ ನೈಸ್ ಆಗ್ಬೇಕು ಅಂತಿಲ್ಲ, ಸ್ವಲ್ಪ ಪಲ್ಸ್ ಆದ್ರೆ ಸಾಕು. ಇಷ್ಟು ಪಲ್ಸ್ ಮಾಡಿದ್ದೇನೆ. ಈಗ ಇದನ್ನೊಂದು ಪಾತ್ರೆಗೆ ಹಾಕುವ. ಈ ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ, ನಂತರ ಇಲ್ಲಿ ಮೊಟ್ಟೆ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಮೂರು ಮೊಟ್ಟೆ ತಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ, ಒಳ್ಳೆ ಬೀಟ್ ಆಗ್ಲಿ. ಇಷ್ಟು ಮಿಕ್ಸ್ ಆದ ನಂತರ ಒಂದ್ ಸ್ವಲ್ಪ ಒಂದ್ ಎರಡು ಸ್ಪೂನ್ ಅಷ್ಟು ಹಾಲು ಹಾಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡುವ. ಉಪ್ಪನ್ನು ಚೆಕ್ ಮಾಡ್ಬೇಕು. ನಾನು ಇಲ್ಲಿ ಹಾಕಿ ಸ್ವಲ್ಪ ಉಪ್ಪು ಚಪ್ಪೆ ಇತ್ತು, ಸ್ವಲ್ಪ ಉಪ್ಪು ಕೂಡ ಸೇರಿಸಿ ಒಳ್ಳೆ ಮಿಕ್ಸ್ ಮಾಡಿ ಆಯ್ತು. ಈಗ ಇಲ್ಲಿ ಒಂದು ತವಾ ತಕೊಂಡಿದ್ದೇನೆ. ಇದಕ್ಕೆ ಬಟರ್ ಅಥವಾ ತುಪ್ಪ ಯಾವುದು ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಬಟರ್ ಹಾಕ್ತಾ ಇದ್ದೇನೆ. ಈಗ ಇಲ್ಲಿ ಮಿಕ್ಸ್ ಮಾಡಿಟ್ಟ ಮೊಟ್ಟೆಯ ಇದಕ್ಕೆ ಒಂದು ಬ್ರೆಡ್ ಪೀಸ್ ಅನ್ನು ತಗೊಂಡು ಈ ರೀತಿ ಚೆನ್ನಾಗಿ ಅದ್ದಿ ಫ್ರೈ ಮಾಡ್ಲಿಕ್ಕೆ ಹಾಕುವ. ಮೇಲಿಂದ ಸ್ವಲ್ಪ ತುಪ್ಪ ಅಥವಾ ಬಟರ್ ಅನ್ನು ಹಾಕಿ ಇದನ್ನು ಟರ್ನ್ ಮಾಡಿ ಹಾಕಿ ಒಳ್ಳೆ ಫ್ರೈ ಮಾಡಿದ್ರೆ ಆಯ್ತು. ಎರಡು ಸೈಡ್ ಕೂಡ ಎರಡು ಸೈಡ್ ಕೂಡ ಒಳ್ಳೆ ಫ್ರೈ ಆಯ್ತು. ಇದನ್ನು ತೆಗೆದ್ರೆ ಆಯ್ತು. ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿ ಕಾಣ್ತದೆ ಈ ರೀತಿ ಮಿಕ್ಸಿಗೆ ಹಾಕಿ ಮಾಡಿದ್ರೆ. ಇಲ್ಲದಿದ್ರೆ ನಿಮ್ಗೆ ಈ ರೀತಿ ಅದು ಎಲ್ಲ ಮಿಕ್ಸ್ ಆಗಿ ಬರುದಿಲ್ಲ, ಕಂಬೈನ್ ಆಗಿ. ಈಗ ನೋಡಿ ಯಾವುದು ಬೇರೆ ಬೇರೆ ಆಗುದಿಲ್ಲ, ಎಲ್ಲಾನು ಚೆನ್ನಾಗಿ ಅಂಟ್ಕೊಂಡಿದೆ. ಆ ತುಂಬಾ ಟೇಸ್ಟ್ ಆಗಿ ಬಂದಿದೆ ಈ ರೀತಿ ನೋಡಿ. ನಾನಿದನ್ನು ಟೊಮೆಟೊ ಕೆಚಪ್ ಜೊತೆಗೆ ಸರ್ವ್ ಮಾಡ್ತಿದ್ದೇನೆ. ಹಾಗೆ ಕೂಡ ತಿನ್ಬೋದು, ತುಂಬಾ ಟೇಸ್ಟಿ ಆಗಿದೆ ಮಾತ್ರ. ಒಮ್ಮೆ ಇದೇ ರೀತಿ ಟ್ರೈ ಮಾಡಿ ಹೇಗಾಗಿದೆ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.